ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಅರ್ಪಿತಾ. ಸೂಪರ್ ಸಾಫ್ಟ್ ಮಫಿನ್ಸ್, ಅದೂ ಎಗ್ ಹಾಕದೇ, ಅದರಲ್ಲೂ ಪಡ್ಡಿನ ಹಂಚಲ್ಲಿ. ಇದು ಕೇವಲ 5 ಮಿನಿಟ್ಸಲ್ಲಿ ನೀವು ಇದನ್ನು ಮನೇಲೇ ಮಾಡ್ಕೋಬೋದು. ನಾನು ಯಾವುದೇ ಮೆಷರಿಂಗ್ ಕಪ್ಸ್ ಯೂಸ್ ಮಾಡಿಲ್ಲ, ಮನೇಲಿರೋ ಕಪ್ ಅಳತೆಲಿ ಮಾಡಿ ತೋರಿಸಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಲ್ವಾ? Dalals Delicacyಗೆ ಸ್ವಾಗತ. ಸಕ್ಕರೆನ ಮಿಕ್ಸರಿಗೆ ಹಾಕಿ ಅದನ್ನು ಜರಡಿ ಹಿಡಿದು ತಗೋಬೇಕು. ಬೆಣ್ಣೆನ ಕರಗಿಸಿ ಇದಕ್ಕೆ ಹಾಕ್ಕೋಬೇಕು, ಹಾಗೆ ಹಾಕಬೇಡಿ. ಮನೇಲಿ ಬೆಣ್ಣೆ ಇಲ್ಲದೆ ಹೋದರೆ ನೀವು ಇದಕ್ಕೆ ತುಪ್ಪನೂ ಹಾಕ್ಕೋಬೋದು, ಆದರೆ ಅದನ್ನು ಕರಗಿಸಿ ಹಾಕ್ಕೋಬೇಕು. ಬೆಣ್ಣೆ ಅಥವಾ ತುಪ್ಪ ಎರಡೂ ಇಲ್ಲದೆ ಹೋದರೆ ಬರೀ ಎಣ್ಣೆ ಮಾತ್ರ ಹಾಕ್ಕೋಬೋದು. ಸಕ್ಕರೆ ಎಲ್ಲ ಕರಗಿ ಇದಕ್ಕೆ ಒಂದು ಶೈನಿ ಟೆಕ್ಸ್ಚರ್ ಬರಬೇಕು, ಅಲ್ಲಿವರೆಗೂ ಇದನ್ನ ನೀವು ಬೀಟ್ ಮಾಡ್ಕೋಬೇಕು. ನೋಡಿ ಈ ಥರ. ಒಂದು ಚಿಟಿಕೆ ಉಪ್ಪು ಹಾಕೋದ್ರಿಂದ ಕೇಕ್ನ ಟೇಸ್ಟ್ ಜಾಸ್ತಿ ಆಗುತ್ತೆ. ನಾನು ಆಗಲೇ ಹೇಳ್ದಾಗೆ ಇದಕ್ಕೆ ನಾನು ಯಾವುದೇ ಮೆಷರಿಂಗ್ ಕಪ್ಸ್ ಯೂಸ್ ಮಾಡಿಲ್ಲ. ನೀವು ಯಾವ ಕಪ್ ತೊಗೊಳ್ತೀರೋ ಅದೇ ಕಪ್ನ ಅಳತೇಲಿ ನೀವು ಇದನ್ನ ಮಾಡ್ತಾ ಹೋಗಬೇಕು. ಜರಡಿ ಹಿಡಿಯೋದ್ರಿಂದ ಕೇಕ್ನ ಟೆಕ್ಸ್ಚರ್ ಸ್ಪಾಂಜಿ ಥರ ಆಗುತ್ತೆ. ಇದೇ ಥರ ಎಲ್ಲ ಡ್ರೈ ಇಂಗ್ರೀಡಿಯೆಂಟ್ಸ್ನು ಜರಡಿ ಹಿಡದೆ ತಗೋಬೇಕು. ಇದರಲ್ಲಿ ಯಾವುದೇ ಲಂಪ್ಸ್ ಇರಬಾರ್ದು. ಕೋಕೋ ಪೌಡರ್ ಇಲ್ಲದೆ ಹೋದರೆ ನೀವು ಕಾಫಿ ಪೌಡರ್ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಎರಡೂ ಹಾಕಿ ತೋರಿಸಿದ್ದೀನಿ. ಬರೀ ಕಾಫಿ ಪೌಡರ್ ಅಷ್ಟೇ ಯೂಸ್ ಮಾಡ್ತೀನಿ ಅಂದರೆ ಒಂದು ಫುಲ್ ಸ್ಪೂನ್ ಕಾಫಿ ಪೌಡರ್ ಇದಕ್ಕೆ ಹಾಕ್ಕೊಳ್ಳಿ. ಮನೇಲಿ ಬೇಕಿಂಗ್ ಪೌಡರ್ ಇಲ್ಲದೆ ಹೋದರೆ ಒಂದು ಸ್ಯಾಶೆ ಈನೋ ಕೂಡ ನೀವಿಲ್ಲಿ ಹಾಕ್ಕೋಬೋದು. ಇದು ಕಾಯಿಸಿ ಆರಿಸಿದ ಹಾಲು.
ಇದಕ್ಕೆ ತುಂಬ ಪ್ರೆಷರ್ ಹಾಕಿ ಕಲಿಸ್ಬಾರ್ದು, ಮೆಲ್ಲಗೆ ಕಲಿಸ್ತಾ ಹೋಗಬೇಕು. ಹಾಲನ್ನ ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ತಾ ಹೋಗಬೇಕು. ಮೈದಾ ಹಿಟ್ಟು ಹಾಲಿನ ಜೊತೆ ತುಂಬ ಬೇಗ ಬ್ಲೆಂಡ್ ಆಗುತ್ತೆ. ಇದನ್ನ ಯಾವುದೇ ಗಂಟಿಲ್ಲದೆ ಚೆನ್ನಾಗಿ ಕಲಿಸ್ಕೋಬೇಕು. ಇದಕ್ಕೆ ಕಟ್ ಆ್ಯಂಡ್ ಫೋಲ್ಡ್ ಮೆಥಡ್ ಅಂತ ಹೇಳ್ತಾರೆ. ನಾ ಈಗೇನು ತೋರಿಸ್ತಿದ್ದೀನಲ್ಲ ಅದೇ ರೀತಿ ನೀವು ಕಲಿಸ್ತಾ ಹೋಗಿ. ಮೇಲೆ ಒಂದು ಸ್ಪೂನ್ ಹಾಲು ಹಾಕಿ ಇನ್ನೊಂದು ಸತಿ ಇದನ್ನ ಕಲಿಸ್ಕೊಳ್ಳಿ. ಕೊನೆಯವರೆಗೂ ಇದನ್ನ ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲೇ ಕಲಿಸ್ಬೇಕು. ಮನೇಲಿ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಇದ್ದರೆ ಬರೀ 2 ಮಿನಿಟ್ಸಲ್ಲಿ ಹಿಟ್ಟು ರೆಡಿ ಆಗುತ್ತೆ. ಇದ್ಯಾವುದು ಇಲ್ಲದೆ ಹೋದರೆ ಇದರ ಆಲ್ಟರ್ನೇಟ್ ಇಂಗ್ರೀಡಿಯೆಂಟ್ಸ್ನು ನಾನಿಲ್ಲಿ ಹೇಳಿದ್ದೀನಿ. ನೋಡಿ, ಈ ಟೆಕ್ಸ್ಚರ್ ಇರಬೇಕು. ತುಂಬ ಗಟ್ಟಿಯಾಗೂ ಇರಬಾರ್ದು, ಹಾಗೆ ತುಂಬ ತೆಳ್ಳಗೂ ಇರಬಾರ್ದು. ಇದಕ್ಕೆ ಯಾವುದೇ ಪ್ರೀ ಹೀಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ನೀವು ಪಡ್ಡು ಯಾವ ರೀತಿ ಹಾಕ್ಕೋತೀರೋ ಅದೇ ರೀತಿ ಹಾಕ್ಕೊಳ್ಳಿ. 3 ಮಿನಿಟ್ಸ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಸಾಕು, ಮಫಿನ್ಸ್ ರೆಡಿ ಆಗುತ್ತೆ. ಒಂದು ಟೂತ್ಪಿಕ್ನ ಹೀಗೆ ಹಾಕಿ ತೆಗೆದ್ರೆ ಇದಕ್ಕೆ ಯಾವುದೇ ರೀತಿ ಹಿಟ್ಟು ಅಂಟ್ಕೊಂಡಿರಬಾರ್ದು. ಹೀಗಿದ್ರೆ ಮಫಿನ್ಸ್ ರೆಡಿಯಾಗಿದೆ ಅಂತ ಅರ್ಥ. ಇದನ್ನ ಎರಡೂ ಕಡೆ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಒಂದು ಕಡೆ ಇದು ಬೆಂದಿದ್ರೆ ಸಾಕು. ಇದಕ್ಕೆ ನಾನ್ ಸ್ಟಿಕ್ ಪ್ಯಾನೇ ಆಗಬೇಕಂತಿಲ್ಲ, ನಾರ್ಮಲ್ ಪಡ್ಡು ಹಂಚಿಂದನೂ ಮಾಡ್ಕೋಬೋದು.
ನೋಡಿ, 5 ಮಿನಿಟ್ಸಲ್ಲಿ ಮಫಿನ್ಸ್ ರೆಡಿ ಆಯಿತು. ಇದು ಬೇಕ್ರಿಲಿ ಸಿಗೋ ಮಫಿನ್ಸ್ಗಿಂತ ತುಂಬಾ ಟೇಸ್ಟಿಯಾಗಿರುತ್ತೆ. ಎಗ್ ಯೂಸ್ ಮಾಡದೇ ಇರೋರು ಇದನ್ನ 5 ಮಿನಿಟ್ಸಲ್ಲಿ ಮನೇಲೇ ಮಾಡ್ಕೋಬೋದು. ನೋಡಿ, ಕೇಕ್ನ ಟೆಕ್ಸ್ಚರ್ ಥರನೇ ಬಂದಿದೆ ಅಲ್ವಾ? ಇದನ್ನ ಯಾರಾದರೂ ಟೇಸ್ಟ್ ಮಾಡಿದ್ರೆ ಇದರಲ್ಲಿ ಎಗ್ ಹಾಕಿಲ್ಲ ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ವಿಡಿಯೋನ ಲೈಕ್ ಮಾಡಿ. ಆ್ಯಸ್ ಯೂಶ್ವಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.